ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೇವೆ. ಆ ಜಿಗಿಟತನ.
ಸಿ ಸಿ ಪಾಟೀಲ್, ನೀವು ನಮ್ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ನಾ ಏನಾರ ಅಂದ ಕೂಡಲೇ ನನಗೆ
ನಾನು ನೋಡಿ, ನಿಮ್ಮನ್ನು ನೋಡಿದೀನಿ, ನನ್ನನ್ನು ನೋಡಿದಿರಿ ನೀವು. ಕೂತ್ಕೊಳ್ಳಿ, ನಮ್ ಜೊತೆ ಇದ್ದವರು ಅಲ್ಲ ನೀವು.
ಸರ್.
ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ಅಂದ್ರೆ ನಮ್ಮ ದೇಶದ
ಏ ಕರೆಕ್ಟ್ ಕರೆಕ್ಟ್ ಹೇಳೋದು hundred percent correct, I agree with you.
ಯಾರು ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿದವರು ನರೇಂದ್ರ ಮೋದಿ ಅವರು. ಅದಕ್ಕೆ ನಾ ಹೇಳಿದ್ದು, ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು. ಕಾಲು ಹಿಡಿದು ಕಾಲು ಮುಟ್ಟೋದು, ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಮ್ಮ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
You are absolutely correct.
Thank you sir.
Hundred percent correct. You are absolutely correct. ಯಾರು ನಮ್ಮನ್ನ ತಂದೆ ಅಂತ ನಾವು ಕರಿತೀವಿ ಅವ್ರಿಗೆ ಅಪ್ಪಾಜಿ ಅಂತಂದ್ರೆ ಸರಿಯಾಗಿದೆ. ವಯಸ್ಸಾದವರಿಗೆ ಗೌರವ ಕೊಡಬೇಕು, ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು, ಅವರ ಸಾಧನೆಗಳಿಗೆ ಗೌರವ ಕೊಡಬೇಕು, ಅವರ ಸಮಾಜಮುಖಿಯಾದಂಥ ಕೆಲಸಕ್ಕೆ ಗೌರವ ಕೊಡಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಗೌರವ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಗೌರವ ಕೊಡಲೇಬೇಕು, ಪ್ರೀತಿಸ್ ಪ್ರೀತಿಸಲೇಬೇಕು, ಗೊತ್ತಾಯ್ತಾ? ಮನುಷ್ಯರಾಗಿ ಕಾಣಲೇಬೇಕು. ಮನುಷ್ಯರಾಗಿ ಕಾಣದೇ ಇರತಕ್ಕಂಥ ಮನುಷ್ಯತ್ವ ಇದೆಯಲ್ಲ, ಅದನ್ನು ಮನುಷ್ಯತ್ವ ಅಂತ ಕರೆಯಲ್ಲ, ಆ ಮೃಗತ್ವ.
ಮಾಡಬೇಡಿ. ವ್ಯಕ್ತಿ ಪೂಜೆ ಮಾಡಿದ್ರೆ ಸರ್ವಾಧಿಕಾರಿ ಆಗ್ತಾನೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ. ಅದಕ್ಕೆ ನಿಮ್ಮಿಂದ ಪ್ರೇರಣೆಯಾಗಿ ಮಾತಾಡಿದರು ಅವರು.
ಸರ್,
ಇಲ್ಲ, ಒಂದೊಂದ್ಸಾರಿ
ವ್ಯಕ್ತಿ ಪೂಜೆ ನಿಮ್ಮಲ್ಲಿ ಇಲ್ವಾ ಸರ್?
ಕರೆಕ್ಟ್ ಆಗಿ ಮಾತಾಡ್ತಾರೆ.
ಎಲ್ಲಿ ಎಲ್ಲಿದ್ರು
ವ್ಯಕ್ತಿ ಪೂಜೆ ಇದಕ್ಕೆ ಮಂತ್ರಿ ಆದ್ರಲ್ಲ.
ಕುಟುಂಬ ಪೂಜೆ ಸರಿ ಕುಟುಂಬ ಪೂಜೆ ಸರಿನಾ?
ಅಪ್ಪಾಜಿ ಎಂಬುದು ಗೌರವ ಇದೆ ಸರ್. ಗೌರವ ತಗೊಂಬೋದು, ಕೊಡೋದು, ಅದಕ್ಕೆ ಅಪ್ಪಾಜಿ
ಕುಟುಂಬ, ಅದಕ್ಕ ಕುಟುಂಬ ಪೂಜೆ ಸರಿನಾ?
ಅರವಿಂದ್ ಅವರೇ,
ಯಾವ್ದೇ ವಿಷಯಕ್ಕೆ ಕಡೆ ಬರ್ತಾ ಇದ್ದಾರೆ.
ಕುಟುಂಬ
ಮೇನ್ ಉತ್ತರಕ್ಕೆ ಬರ್ರಿ.
ಬೇಡ ಅಂತ ಇರೋದು ಯತ್ನಾಳ್ ಸಾಹೇಬ್ರು, ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಅದು ನೀವು
ಈಗ ಪಾಪ ಅವರು ನಿಮ್ಮ ಪಾರ್ಟಿನಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಪ್ರಿಯಾಂಕರೇ, ವ್ಯಕ್ತಿ ಗೌರವ, ಅಪ್ಪಾಜಿ ನಮ್ ರೆಸ್ಪೆಕ್ಟಬಲ್ ಇರ್ತದೆ. ನಾವ್ ಯಾವ ತರ ಕೊಡ್ತೀವಿ ಆ ತರ ಇರ್ತದೆ.
ನಾನು ನಿಮ್ಮ ಬಾಯಿಂದ ಕೇಳಿದ್ರೆ ನಂಗೆ ಭಾರಿ ಬೇಜಾರಾಗ್ತಾ ಇದೆ.
ಈಗ ಕುಟುಂಬ ನೀವು ಹಿನ್ನೆಲೆ ಗೊತ್ತು, ನನ್ನ ಹಿನ್ನೆಲೆ
ಇಲ್ಲ, ಅವರು ಏನ್ ಹೇಳಿದ್ರು ಅಂದ್ರೆ ವ್ಯಕ್ತಿ ಪೂಜೆ ಬೇಡ ಅಂತ ಅಲ್ವಾ?
ಅವ್ರು ಏನ್ ಹೇಳ್ತಾರೆ ಸರ್, ಬಹಳವಾಗಿ ಅರ್ಥ ಮಾಡ್ಕೊಳ್ಳಿ.
ಆ?
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಯಾವಾಗ ವಾಲ್ಮೀಕಿ ನಿಗಮಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನಾನು ಕಿವಿಗೆ.
ವಿಷಯಕ್ಕೆ ಬನ್ನಿ.